ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ತೃತೀಯ ಭಾಷೆ ಹಿಂದಿ ವಿಷಯದ ನಾಳೆ ನಡೆಯಲಿರುವ ರಾಜ್ಯಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಮಾದರಿ ಪ್ರಶ್ನೆ ಪತ್ರಿಕೆ ಎರಡನ್ನು ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಿಸೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ನಾವು ಮಾಡಲ್ ಕ್ವಶನ್ ಪೇಪರ್ಸನ್ನು, ಪಾಸಿಂಗ್ ಪ್ಯಾಕೇಜ್ ಎಲ್ಲವನ್ನು ನಿಮ್ಮ ಜೊತೆ ಶೋ ಶೇರ್ ಮಾಡಿದ್ದೀವಿ ಮಕ್ಕಳ. ಸೊ ಆ ವಿಡಿಯೋಸ್ಗಳನ್ನು ನೋಡಿ ಅವುಗಳನ್ನು ಸಹ ನಿಮ್ಮ ಎಕ್ಸಾಮಲ್ಲಿ ಪ್ರಿಪೇರ್ ಆಗಿ ಮೂರು ಸೆಟ್ ಮಾಡಲ್ ಕ್ವಶನ್ ಪೇಪರ್ಸು ಸಹ ಇದಾವೆಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ನೋಡಿ ಅದರ ಉಪಯೋಗವನ್ನು ಪಡೆದುಕೊಳ್ಳಿ. फर्स्ट में निम्नलिखित प्रश्नों के लिए चार चार विकल्प दिया गए हैं, उनमें से एकमात्र सही उत्तर है। सही उत्तर चुनकर उनके संकेताक्षर सहित पूर्ण रूप से लिखिए। ಸೊ ಇಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ನೀವು ಬರಿಬೇಕಾಗುತ್ತೆ ಮಕ್ಕಳ. ಸೊ ಫಸ್ಟ್ ಕ್ವಶನ್, ಸೇವಕ್ ಶಬ್ದಕ ಅನ್ಯ ಲಿಂಗ ಹೈ. ಸೊ ಸೇವಕ ಶಬ್ದದ ಅನ್ಯಲಿಂಗ ಕೇಳಿದರೆ ಸೇವಿಕಾ, ಸೇವಕಿ, ಸೇವಕಿ, ಸೇವಿಕಾ. ಸೊ ಇದರಲ್ಲಿ ಸರಿಯಾಗಿರುವಂಥದ್ದು ಉತ್ತರ ಆಪ್ಷನ್ ಎನಲ್ಲಿರುವಂತಹ ಸೇವಿಕಾ is the right answer. Next ಎರಡನೇ ಪ್ರಶ್ನೆ, ನಿಮ್ನ ಶಬ್ದ ಮೇ ಏಕವಚನ ರೂಪ ಹೈ. ಸೊ ಕೊಟ್ಟಿರೋದ್ರಲ್ಲಿ ಏಕವಚನ ರೂಪ ಅಂತ ಹೇಳಿ ಕೇಳಿದರೆ ಸೊ ಲಡ್ಕೆ ಇರ್ಬೋದು, ಲಡ್ಕಿಯ, ಛಾತ್ರೆ, ಸೊ ಇವೆಲ್ಲ ಬಹುವಚನ ಆಗ್ತವೆ. ಶಾಲಾ is the ಏಕವಚನ ರೂಪ, ಹಾಗಾಗಿ option D is the right answer. ಮೂರನೇ ಪ್ರಶ್ನೆ, ಜೀತನ ಶಬ್ದಕ ವಿಲೋಮ ಶಬ್ದ ಹೈ. ಸೊ ಜೀತನ ಅಂದ್ರೆ ಗೆಲ್ಲೋದು, ಅದಕ್ಕೆ ಆ ವಿಲೋಮ ಶಬ್ದ ಅಂತ ಹೇಳಿದ್ರೆ ಹಾರ್ನ ಆಗ್ತದೆ, ಹಾಗಾಗಿ ಸೋಲೋದು. ಸೊ ಹಾಗಾಗಿ ಹಾರ್ನ ಅಂದ್ರೆ ಆಪ್ಷನ್ ಬಿ ನಲ್ಲಿರೋ ಆನ್ಸರ್ ಸರಿಯಾಗಿರುವಂತಹ ಉತ್ತರ. ಸೊ ನಾಲ್ಕನೇ ಪ್ರಶ್ನೆ, ನಯನ ಶಬ್ದ ಇಸ್ ಸಂಧಿ ಕಾ ಉದಾಹರಣೆ ಹೈ. ಸೊ ನಯನ ಅನ್ನೋದು ಯಾವ ಸಂಧಿಗೆ ಉದಾಹರಣೆ ಅಂತ ಕೇಳಿ ಕೇಳಿದ್ದಾರೆ ಮಕ್ಕಳ. ಸೊ ಇಲ್ಲಿ ಎಣ್ ಸಂಧಿ, ಅಯಾದಿ ಸಂಧಿ, ದೀರ್ಘ ಸಂಧಿ, ಗುಣ ಸಂಧಿ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಅದು ಆಪ್ಷನ್ ಬಿ ನಲ್ಲಿರುವಂತಹ ಅಯಾದಿ ಸಂಧಿಗೆ ಉದಾಹರಣೆಯಾಗಿದೆ, ಹಾಗಾಗಿ ಆಪ್ಷನ್ ಬಿ ಸರಿಯಾದಂತಹ ಉತ್ತರ. ನೆಕ್ಸ್ಟ್ ಐದನೇ ಪ್ರಶ್ನೆ, ಚಲನ ಶಬ್ದಕ ಪ್ರಥಮ ಪ್ರೇರಣಾರ್ಥಕ ರೂಪ ಹೈ. ಸೊ ಚಲನ ಶಬ್ದದ ಪ್ರಥಮ ಪ್ರೇರಣಾರ್ಥಕ ಚಲಾನ, ಹಾಗಾಗಿ ಆಪ್ಷನ್ ಸಿ ಸರಿಯಾಗಿರೋ ಉತ್ತರ. ಆರನೇ ಪ್ರಶ್ನೆ, ಇನ್ಮೆ ದ್ವಂದ್ವ ಸಮಾಸಕ ಉದಾಹರಣೆ ಹೈ. ಸೊ ಇದರಲ್ಲಿ ದ್ವಂದ್ವ ಸಮಾಸಕ್ಕೆ ಉದಾಹರಣೆ ಯಾವುದು ಕೇಳಿದರೆ ಬಾಹಿ ಬಹನ್, ಪಂಚವಟಿ, ಕರ ಕರ್ಕಮಲ್, ನೆಕ್ಸ್ಟ್ ವಿನೇತ್ ತ್ರಿನೇತ್ರಿ. ಸೊ ಇದರಲ್ಲಿ ದ್ವಂದ್ವ ಸಮಾಸಕ್ಕೆ ಬರುವಂಥದ್ದು ಬಾಹಿ ಬಹನ್, ಹಾಗಾಗಿ option A right answer. Next ಏಳನೇ ಪ್ರಶ್ನೆ, ದೋಸ್ತ್ ಶಬ್ದಕ ಪರ್ಯಾವಾಚಿ ಶಬ್ದ ಹೈ. ಸೊ ದೋಸ್ತ ಅನ್ನೋಕ್ಕೆ ಸಮನಾದ ಸಮಾನಾರ್ಥಕ ಪದ ಕೇಳಿದರೆ ಪರ್ಯಾವಾಚಿ ಅಂತ ಹೇಳಿದ್ರೆ ದುಶ್ಮನ್, ಶತ್ರು, ದುನಿಯಾ, ಮಿತ್ರ ಅಂತ ಇದೆ. ಹಾಗಾಗಿ ಪರ್ಯಾವಾಚಿ ಶಬ್ದ ದೋಸ್ತಗೆ ಮಿತ್ರ ಆಗ್ತದೆ. Option D is the right answer. Next ಎಂಟನೆಯ ಪ್ರಶ್ನೆ, ಅಜಯ್, ಪ್ರಜ್ವಲ್ और ಯಶೋಧ ಸ್ಕೂಲ್ ಗಯಿ. ಸೊ ಇನ್ಮೆ is ವಾಕ್ಯ ಮೇ ಪ್ರಯುಕ್ತ ವಿರಾಮ ಚಿಹ್ನೆ ಹೈ. ಸೊ ಇಲ್ಲಿ ಬಳಸಿರುವ ಚಿಹ್ನೆ ಯಾವುದು? ಸೊ ಆಬ್ವಿಯಸ್ಲಿ ಇದು ಅಲ್ಪ ವಿರಾಮ ಆಗಿರ್ತದೆ. ಹಾಗಾಗಿ option C is the right answer. So ಇದಿಷ್ಟು ಎಂ ಸಿ ಕ್ಯೂ ಕ್ವಶನ್ಸ್ ಮಕ್ಕಳ. ನೆಕ್ಸ್ಟ್ ನಾವು ಸೆಕೆಂಡ್ ಮೇನ್ಗೆ ಹೋಗೋಣ. निम्नलिखित प्रथम दो शब्द के सूचित संबंध के अनुसार तीसरे शब्द का संबंधित शब्द लिखिए. ಸೊ ಒಂಬತ್ತನೇ ಪ್ರಶ್ನೆ ನಾಗಪುರ ಸಂತಾರ್, ಸೊ ಕಾಶ್ಮೀರಿ ಸೇಬ್. ಸೊ ಹಾಗಾಗಿ ಸೇಬ್ is the right answer. Next ಹತ್ತನೇ ಪ್ರಶ್ನೆ ಪ್ರೇಮ್ಚಂದ್ರ ಕಾಶ್ಮೀರಿ ಸೇಬ್, ಅಬ್ದುಲ್ ಕಲಾಂ, ಸೊ ಅದು ಮೇರಾ ಬಚ್ಪನ್ ಪಾಠಕ್ಕೆ ಬರುವಂಥದ್ದು. ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆ ಮಾತೃಭೂಮಿ ಭಾರತ್ ಮಾತಾ ಕಾ ಸ್ವ ಸ್ವರೂಪ್. ನೆಕ್ಸ್ಟ್ ಅಭಿನವ್ ಮನುಷ್ಯ ಮಾನವ್ ಕಾ ಪರಿಚಯ. ನೆಕ್ಸ್ಟ್ ಕೃಷ್ಣ ಕಿ ಮಾತಾ ಯಶೋಧ, ಕೃಷ್ಣ ಕಾ ಪಿತಾ ಕೇಳಿದ್ದಾರೆ. ಸೊ ಕೃಷ್ಣ ಕಾ ಪಿತಾ Nand is the right answer. So ಇದಿಷ್ಟು ನಿಮಗೆ ಗ್ರಾಮರ್ ಪಾರ್ಟಲ್ಲಿ ಬರ್ತದೆ. ನೆಕ್ಸ್ಟ್ ಥರ್ಡ್ ಮೇನ್ ನಿಮ್ನಲಿಖಿತ ಪ್ರಶ್ನಕ್ಕೆ ಉತ್ತರ ಏಕ್ ಏಕ್ ವಾಕ್ಯ ಮೇ ಲಿಖಿಯೇ. ಸೊ ಇಲ್ಲಿ ನಾಲ್ಕು ಪ್ರಶ್ನೆ ಇರ್ತದೆ. ಹದಿಮೂರನೇ ಪ್ರಶ್ನೆ ಅಬ್ದುಲ್ ಕಲಾಂ ಕೆ ಪಿತಾಜಿ ಕಾ ನಾಮ್ ಕ್ಯಾ ಹೈ? ಸೊ ಅವರ ಪಿತಾಜಿಯ ಹೆಸರೇನು ಕೇಳಿದ್ದಾರೆ. ಸೊ ಅಬ್ದುಲ್ ಕಲಾಂ ಕೆ ಪಿತಾಜಿ ಕಾ ನಾಮ್ ಜೈನುಲಾಬ್ದೀನ್ ಹೈ. ಸೊ ಹಾಗಾಗಿ ಜೈನುಲಾಬ್ದೀನ್ ಅಂತ ಹೇಳಿ ಬರ್ತಿದ್ರೆ ಒಂದು ಅಂಕ ಸಿಗುತ್ತೆ. ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ ಸಿಂಗಫೋ ಆದಿವಾಸಿ ಕಹಾ ರಹತೆ ಹೈ? ಸೊ ಅವರು ಎಲ್ಲಿ ವಾಸವಾಗಿದ್ರು? ಸೊ ಸಿಂಗಫೋ ಆದಿವಾಸಿ ಪೂರ್ವೋತ್ತರ ಭಾರತ್ ರಹತೆ ಥೇ. ಸೊ ಪೂರ್ವೋತ್ತರ ಭಾರತದಲ್ಲಿ ಅವರು ಇದ್ರು. ನೆಕ್ಸ್ಟ್ ಹದಿನೈದನೇ ಪ್ರಶ್ನೆ ಆರೋಗ್ಯ ಜನನಿ ಮಾತೃಭೂಮಿ ಹೈ. ನೆಕ್ಸ್ಟ್ ಹದಿನಾರನೇ ಪ್ರಶ್ನೆ ತುಳಸಿದಾಸ್ ಜಿ ಕೆ ಅನುಸಾರ ಮುಖಿಯಾ ಕೋ ಕಿಸ್ಕೆ ಸಮಾನ್ रहना चाहिए? सो तुलसीदास जी के मुख्य समान अनुसार ಮುಖಿಯಾ ಕೋ ರಖನಾ ಚಾಹಿಯೆ. ಸೊ ಹಾಗಾಗಿ ಮುಖ ಅಂತ ಹೇಳಿ ಬರೆದ್ರೆ ನಿಮಗೆ ಒಂದು ಅಂಕ ಸಿಗ್ತದೆ. ಸೊ ನೆಕ್ಸ್ಟ್ ನಿಮಗೆ ಎರಡು ಅಂಕದ ಪ್ರಶ್ನೆಗಳು ಫೋರ್ತ್ ಮೇನಲ್ಲಿ ನಿಮ್ನಲಿಖಿತ ಪ್ರಶ್ನಕ್ಕೆ ಉತ್ತರ ದೋ ತೀನ್ ವಾಕ್ಯ ಮೇ ಲಿಖಿಯೇ. ಹದಿನೇಳನೇ ಪ್ರಶ್ನೆ ಸೇಬ್ ಕಿ ಹಾಲತ್ ಕೆ ಬಾರೆ ಮೇ ಲಿಖಿಯೇ. ಸೊ ಸೇಬು ಯಾವ ರೀತಿ ಇತ್ತು ಅದರ ಬಗ್ಗೆ ನಿಮಗೆ ಬರಲಿಕ್ಕೆ ಕೇಳಿದ್ದಾರೆ. ಏಕ್ ಸೇಬ್ सड़ा हुआ था, दूसरा सेब आधा सड़ा हुआ था, सड़ा हुआ, तीसरा सेब दबकाकर पिचक गया, तो चौथा सेब काटने पर पत चलकी उसके अंदर डब्बे है. ಸೊ ಇದು ಈ ರೀತಿ ಸೇಬಿನ ಹಾಲತ್ ಇತ್ತು, ಸೇಬಿತ್ತು. ಹದಿನೆಂಟನೇ ಪ್ರಶ್ನೆ ಛಾತ್ರೋನೆ ಅಪ್ನೆ ಗಾಂವ್ ಕೋ ಕೈಸೆ ಆದರ್ಶ ಗಾಂವ್ ಬನಾಯ? ಸೊ ಯಾವ ರೀತಿ ವಿದ್ಯಾರ್ಥಿಗಳು ಆ ಊರನ್ನ ಒಂದು ಆದರ್ಶ ಹಳ್ಳಿಯಾಗಿ ಪರಿವರ್ತಿಸ್ತಾರೆ? ಸೊ ಬಚ್ಚೋನೆ ಬಾಲ್ ಶಕ್ತಿ ಸಂಗಠನ್ ಬನ್ बनकर गांव की स्वच्छता की ओर ध्यान दिया, उन्हें गंदगी को दूर किया, गडूडों को मिट्टी से टांपा, कूड़ा डालने के लिए निश्चित जगह बनाया, गांव के चारों तरफ पेड़ पौधे लगाए। इस प्रकार बच्चों ने गांव को आदर्श गांव बनाया.
ನೆಕ್ಸ್ಟ್ ಅದನ್ನ ಹತ್ತೊಂಬತ್ತನೇ ಪ್ರಶ್ನೆ, ಲೇಖಕ ಸಮ್ಮೇಳನ ಮೇ ಕ್ಯಾ ಆಮಂತ್ ಕ್ಯೂ ಆಮಂತ್ರಿತ್ ಕಿಯಾ ಗಯಾ ಹೈ? ಸೊ ಯಾಕೆ ಅವರನ್ನ ಆಮಂತ್ರಣ ಮಾಡಿದ್ರು? ಸೊ सम्मेलन का उद्घाटन करने के लिए, ईमानदारों को प्रेरणा देने के लिए लेखक लेखक को सम्मेलन में आमंत्रित किया गया। ಇಪ್ಪತ್ತನೇದು, ಬಚೇಂದ್ರಿ ಪಾಲ್ ಕೆ ಪರಿವಾರ ಕಾ ಪರಿಚಯ ಕಿದಿಯೇ. ಸೊ ಬಚೇಂದ್ರಿ ಪಾಲ್ ಅವರ ಪರಿವಾರದ ಬಗ್ಗೆ ತಿಳಿಸ್ಲಿಕ್ಕೆ ಕೇಳಿದ್ದಾರೆ. ಸೊ ಬಚೇಂದ್ರಿ ಕಾ ಜನ್ಮ ಏಕ್ ಸಾಧಾರಣ ಪರಿವಾರ ಮೇ ಹುವಾ. ಉನ್ಕೆ ಪಿತಾ ಕಿಶನ್ ಪಾಲ್ ಸಿಂಹ और माँ ಹಂಸದೇಹಿ ನೇಗಿ ಥಿ. ಪಾಂಚ್ ಸಂತಾನೋ ಮೇ ಬಚೇಂದ್ರಿ ತೀಸ್ ತೀಸ್ರಿ ಸಂತಾನ್ ಥಿ. ಸೊ ಅದರಲ್ಲಿ ಐದು ಮಕ್ಕಳಲ್ಲಿ ಅವಳು ಮೂರನೇ ಮಕ್ಕಳಾಗಿದ್ಲು. ನೆಕ್ಸ್ಟ್, ಮಾತೃಭೂಮಿ ಕಾ ಸ್ವರೂಪ ಕೈಸೆ ಸುಶೋಭಿತ ಹೈ? ಸೊ ಮಾತೃಭೂಮಿಯ ಸ್ವರೂಪ ಯಾವ ರೀತಿ ಇತ್ತು? ಸೊ ಮಾತೃ ಭಾರತ್ ಮಾ ಕೆ एक हाथ में न्याय का पताका है, दूसरे हाथ में ज्ञान का दीप है। इस प्रकार भारत माँ का स्वरूप सुशोभित है। ನೆಕ್ಸ್ಟ್ ಇಪ್ಪತ್ತೆರಡನೇ ಪ್ರಶ್ನೆ, ಯಶೋಧ ಕೃಷ್ಣ ಕಿ ಕ್ರೋಧ ಕೋ ಕೈಸೆ ಶಾಂತ್ ಕರ್ತಿ ಹೈ? ಸೊ ಯಾವ ರೀತಿ ಕೃಷೋಧನ ಕೃಷ್ಣನ ಕ್ರೋಧವನ್ನ ಕಡಿಮೆ ಮಾಡ್ತಾ ಇದ್ಲು? ಯಶೋಧ ಮಾ यशोदा माता कृष्ण से कहती है कि हे कृष्णा सुनो, बलराम जन्म से ही चुगलखोर है। मैं गोधन की कसम खाकर कहती है, मैं ही तेरी माता और तुम मेरा पुत्र है। इस प्रकार यशोदा कृष्णा के क्रोध को शांत करती है। ನೆಕ್ಸ್ಟ್ ಇಪ್ಪತ್ಮೂರನೇ ಪ್ರಶ್ನೆ, ಶನಿ ಸೌರಮಂಡಲ್ ಸೆ ಸಬ್ಸೆ ठंडा ಗ್ರಹ ಹೈ ಕೈಸೆ? ಸೊ ಅದು ತುಂಬಾ ठंडा ಗ್ರಹ ಆಗಿದೆ ಅಂದ್ರೆ ತುಂಬಾ ತಣ್ಣಗಿರುತ್ತೆ, ತಣ್ಣಗಿರುವಂತಹ ಗ್ರಹ. ಅಥವಾ ಶನಿ ಕಾ ಸುಂದರ್ ಗ್ರಹ ಕ್ಯೂ ಕಹಾ ಗಹೆ? ಸೊ ಶನಿಯನ್ನ ಒಂದು ಸುಂದರ ಗ್ರಹ ಅಂತ ಹೇಳಿ ಕರೀತಾರೆ ಯಾಕೆ? ಸೊ ಫಸ್ಟ್ ಶನಿ ಒಂದು ठंडा ಗ್ರಹ ಅಂತ ಹೇಳಿದ್ರೆ ಯಾಕೆ ನೋಡೋಣ. ಸೊ ಶನಿ ಗ್ರಹ ಸೂರ್ಯ ಸೆ ಪೃಥ್ವಿ ಕಿ ಅಪೇಕ್ಷಾ ಕರೀಬ್ ದಸ್ ಗುಣ अधिक दूर है, इसलिए बहुत कम सूर्यताप उस ग्रह तक पहुंचता है। शनि के वायुमंडल का तापमान शून्य के नीचे एक सौ पचास डिग्री सेंटीग्रेड को आसपास रहता है, इसलिए शनि का अन्यथा ठंडा ग्रह है। और ಆ ಪ್ರಶ್ನೆಗೆ ಇನ್ನೊಂದು ಪ್ರಶ್ನೆಯನ್ನು ಅವರು ಕೇಳಿದ್ದಾರೆ, ಶನಿ ಗ್ರಹಕ್ಕೆ चारों ओर वलय दिखाई होते हैं। प्रकृति ने इस ग्रह को हारा के रूप में वलय दिया है। इन वलयों के कारण ही शनि सुंदर व मनोहर ग्रह बन गया है। ನೆಕ್ಸ್ಟ್ ಇಪ್ಪತ್ನಾಲ್ಕನೇ ಪ್ರಶ್ನೆ, झूठ बोलने वाले की हालत कैसी होती है ಅಥವಾ ಅನ್ವರ್ ನೆ ಮೀನಾ ಮೇಡಮ್ ಸೆ ಕ್ಯಾ ಕಹಾ? ಸೊ ಜೂಟ್ ಸುಳ್ಳನ್ನ ಹೇಳೋದ್ರಿಂದ ಏನಾಗುತ್ತೆ? ಸೊ ಕಭಿ ಕಭಿ ಜೂಟ್ ಬೋಲ್ನೆ ದೇನೆ ಸೆ ಕುಚ್ ಕ್ಷಣಿಕ್ लाभ अवश्य होता है, पर उससे अधिक हानि ही होती है। क्षणिक लाभ विकास के मार्ग में बाध बन जाता है, व्यक्तित्व कुंठित हो जाता है। झूठ बोलने वाले से लोग का विश्वास उठ जाता है, उनकी उन्नति के द्वारा बंद हो जाते हैं। ಸೊ ಹಾಗಾಗಿ ಸುಳ್ಳು ಹೇಳೋದ್ರಿಂದ ಇದೆಲ್ಲ ಆಗುತ್ತೆ. ನೆಕ್ಸ್ಟ್ ಮೀನಾ ಮೇಡಮ್ ಜೊತೆ ಅನ್ವರ್ ಏನಂತ ಹೇಳ್ತಾರೆ? ಸೊ ಅನ್ವರ್ ನೆ ಮೀನಾ ಮೇಡಮ್ ಸೆ ಕಹಾ ಕಿ समस्त देशवासियों के प्रति भाईचारे का भाव रखना और जाति, धर्म, भाषा, प्रदेश, वर्ग पर आधारित सभी भेदभाव से दूर रहना चाहिए। ಸೊ ಇದಿಷ್ಟು ನಿಮಗೆ ಎರಡು ಅಂಕದ ಪ್ರಶ್ನೆಗಳಾಗಿರ್ತದೆ. ನೆಕ್ಸ್ಟ್ ಫಿಫ್ತ್ ಮೇನ್ ನಿಮ್ನಲಿಖಿತ ಪ್ರಶ್ನೋಕೆ ಉತ್ತರ ಚಾರ್ ಪಾಂಚ್ ವಾಕ್ಯ ಮೇ ಲಿಖಿಯೇ. ಸೊ ಇಲ್ಲಿ ಒಂಬತ್ತು ಪ್ರಶ್ನೆಗಳು ಬರ್ತದೆ. ಇಪ್ಪತ್ತೈದನೇ ಪ್ರಶ್ನೆ, ಬಸಂತ್ ಕಿ ಹಿಮಾನ್ದಾರಿ ಕಾ ಪರಿಚಯ ದೀಜಿಯೆ. ಸೊ ಈ ಪ್ರಶ್ನೆನು ತುಂಬಾ ಬಾರಿ ಕೇಳಿದ್ದಾರೆ ಮಕ್ಕಳ. ನೆಕ್ಸ್ಟ್ ಗಿಲ್ಲು ಕಿ ಕ್ರಿಯಕಲಾಪ ಕೆ ಬಾರೆ ಮೇ ಲಿಖಿಯೆ. ಸೊ ಈ ಪ್ರಶ್ನೆಯನ್ನು ತುಂಬಾ ಪ್ರಶ್ನೆ ಪತ್ರಿಕೆಗಳಲ್ಲಿ ರಿಪೀಟ್ ಆಗ್ತಾನೆ ಇದೆ ಮಕ್ಕಳ. ಸೊ ಆನ್ಸರ್ ಅನ್ನು ನೋಡಿ ಪ್ರಾಕ್ಟೀಸ್ ಅನ್ನ ಮಾಡ್ಕೊಳ್ಳಿ. ಸೊ ಬಸಂತ್ ಹಿಮಾನ್ದಾರ್ ಲಡ್ಕಾ ಹೈ. ಸೊ ಅದನ್ನು ಮೂರು ಅಂಕಕ್ಕಾದ್ರೂ ಕೇಳ್ಬೋದು, ನಾಲ್ಕು ಅಂಕಕ್ಕಾದ್ರೂ ಕೇಳ್ಬೋದು. ನೆಕ್ಸ್ಟ್ ಗಿಲ್ಲು ಕಾ ಕಾರ್ಯಕಲಾಪ ಬಾರೆ ಮೇ ಲಿಖಿಯೆ. ಸೊ ಅವನ ಗಿಲ್ಲು ಏನೇನೆಲ್ಲ ಮಾಡ್ತಾ ಇದ್ದ ಅದ್ರ ಬಗ್ಗೆ ನೀವು ಬರಿಬೇಕಾಗುತ್ತೆ. ಸೊ ಆನ್ಸರ್ ವಿಡಿಯೋ ಪಾಸ್ ಮಾಡ್ಕೊಂಡು ಆನ್ಸರನ್ನು ನೋಡಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಮಕ್ಕಳ. ನೆಕ್ಸ್ಟ್ ಇಪ್ಪತ್ತೇಳನೇ ಪ್ರಶ್ನೆ, ಇ ಗವರ್ನೆನ್ಸ್ ಕೆ ಬಾರೆ ಮೇ ಆಪ್ ಕ್ಯಾ ಜಾನ್ತೆ ಥೇ? ಸೊ ಅದ್ರ ಇಂಟರ್ನೆಟ್ ಬಗ್ಗೆ ನೀವು ಏನನ್ನ ತಿಳ್ಕೊಂಡಿದ್ದೀರಾ? ಸೊ ಇ ಗವರ್ನೆನ್ಸ್ ಸರ್ಕಾರ ಕೆ ಸಭಿ ಕಾಮಕಾಜ್ ಕಾ ವಿವರಣ್ ಸರ್ಕಾರಿ ಆದೇಶ यथावत लोगों के सूचित किया जाता है, इससे प्रशासन पारदर्शी बनता है। ನೆಕ್ಸ್ಟ್ ಇಪ್ಪತ್ತೆಂಟನೇ ಪ್ರಶ್ನೆ, धीरज सक्सेना ने घरेलू कामकाज के लिए रोबोट रखने का निर्णय क्यों किया? ಸೊ ಯಾಕೆ ಅವನನ್ನ ಅದನ್ನ ಡಿಸೈಡ್ ಅನ್ನ ಮಾಡ್ತಾನೆ? ಸೊ ಧೀರಜ್ ಸಕ್ಸೇನಾ ಕಾ ಪರಿವಾರ್ ಬಡಾ ಥಾ, घरेलू नौकर सदोरमा बस दुर्घटना में घायल होकर अस्पताल में भर्ती था। इस वजह से घर के सभी सदस्य परेशान थे। परिवार में सभी की तकलीफ बढ़ गई। परिवार के मुखिया धीरज सक्सेना से यह देख नहीं गया और उन्होंने फैसला किया कि वह घरेलू कामकाज के लिए रोबोट लेगा रोबोट लिया। इस फैसले के तहत अगले रोज वे रोबोट निकस कॉरपोरेशन के कार्यालय पहुंच गया।
ನೆಕ್ಸ್ಟ್ ಇಪ್ಪತ್ತೊಂಬತ್ತನೇದು, ನಮಾಜ್ ಕೆ ಬಾರೆ ಮೇ ಜೈನುಲಾಬ್ದೀನ್ ಕೆ ವಿಚಾರ್ ಸ್ಪಷ್ಟ ಕೀಜಿಯೆ. ಸೊ ನಮಾಜ್ನ ಬಗ್ಗೆ ಹೇಳಿದ್ದಾರೆ. ಸೊ ಜೈನುಲಾಬ್ದೀನ್ ನಮಾಜ್ ಕೆ ಬಾರೆ ಮೇ ಕಹತೆ थे, जब तुम नमाज पढ़ते हो तो तुम अपने शरीर में इतर ब्रह्मांड का एक हिस्सा बन जाता हो, जिसमें दौलत, आयु, जाति या धर्म, पंथ का कोई भेदभाव नहीं होता है. ಸೊ ಇದನ್ನ ಇವರು ದ ನಮಾಜ್ ಬಗ್ಗೆ ಜೈನುಲ್ ಆಬ್ದೀನ್ ಅವರು ಹೇಳ್ತಾರೆ. ನೆಕ್ಸ್ಟ್ ಮೂವತ್ತನೇ ಪ್ರಶ್ನೆ, ಕವಿ ದಿನಕರ್ ಜಿ ಕೆ ಆಧುನಿಕ ಮನುಷ್ಯ की परिचय कैसे किया है. ನೆಕ್ಸ್ಟ್ ಸಮಯ ಕಾ ಸದುಪಯೋಗ ಕೈಸೆ ಕರ್ನಾ ಚಾಹಿಯೆ. ಸೊ ಎರಡೂ ಪ್ರಶ್ನೆಗಳು ಸಹ ಇಂಪಾರ್ಟೆಂಟ್ ಪ್ರಶ್ನೆಗಳೇ. ಸೊ ಅದಕ್ಕೂ ಸಹ ಆನ್ಸರ್ಸ್ ನೋಡಿ, ಎರಡಕ್ಕೂ ಸಹ ಇಲ್ಲೇ ಇದೆ. ಸಮಯ ಅನ್ಮೋಲ್ ಹೈ, ಸಮಯ ಈಶ್ವರ ईश्वर द्वारा मनुष्य को प्राप्त अनुपम धन है। समय रहते हैं अपना काम पूरा कर लेने चा, चाहिए। समय व्यर्थ नहीं करना चाहिए। सही समय पर सही काम करना ही समय का सदुपयोग है, तब ही सुख की प्राप्ति संभव है. ಸೊ ಇದು ಸಮಯ. ಸೊ ಹಾಗಾಗಿ ಸಮಯ ಬಹಳ ಅಮೂಲ್ಯವಾದದ್ದು ಅನ್ನೋದನ್ನು ನಾವು ತಿಳ್ಕೊಳ್ತೀವಿ. ನೆಕ್ಸ್ಟ್ ಮೂವತ್ತೆರಡನೇ ಪ್ರಶ್ನೆ, ನಿಮ್ನ ದೋಹೆ ಕಾ ಭಾವಾರ್ಥ ಹಿಂದಿ ಮೇ ಲಿಖಿಯೆ. ಸೊ ಇಲ್ಲಿ ನಮಗೆ ದಯಾ ಧರ್ಮಕ ಮೂಲ ಹೈ, ಪಾಪ್ ಮೂಲ ಅಭಿಮಾನ, ತುಳಸಿ ದಯಾನ ಚಡಿಯೇ ಚಬ್ ಲಗ್ ಗಡ್ಮೆ ಪ್ರಾಣ. ಸೊ ಇದರ ಒಂದು ಭಾವಾರ್ಥವನ್ನು ನಾವು ಬರಿಬೇಕಾಗುತ್ತೆ ಮಕ್ಕಳ. ಸೊ ಅದಕ್ಕೆ ಇಲ್ಲಿ ಆನ್ಸರ್ ಇದೆ ನೋಡಿ. ತುಳಸಿ ಜಿ ಕಹತೆ ಹೈ ಕಿ ಧರ್ಮ ದಯಾ ಭಾವನ್ ಸೆ उत्पन्न होती है और अभिमान तो केवल पाप हो ही जन्म देता है। मनुष्य के शरीर में जब तक प्राण है तब तक मनुष्य को अपना व्यर्थ अभिमान छोड़कर दयालु बन बने रहा बने रहना चाहिए. ನೆಕ್ಸ್ಟ್ ಮೂವತ್ಮೂರನೇ ಪ್ರಶ್ನೆ, निम्नलिखित पंक्तियों का अनुवाद कन्नड़ या अंग्रेजी में लिखिए. कर्नाटक में कन्नड़ भाषा बोली होते है और इसकी राजधानी बेंगलुरु है. यह देश विदेश के लोग आकर बस गए हैं. बेंगलुरु शिक्षा का ही नहीं बल्कि बड़े बड़े उद्योग धंधों को भी केंद्र है. ಸೊ ಇದರ ಅರ್ಥ ಏನಂದ್ರೆ, ಕರ್ನಾಟಕದಲ್ಲಿ ಕನ್ನಡ ಭಾಷೆ ಮಾತನಾಡುತ್ತಾರೆ ಮತ್ತು ಅದರ ರಾಜಧಾನಿ ಬೆಂಗಳೂರು. ದೇಶ ವಿದೇಶಗಳಿಂದ ಜನರು ಇಲ್ಲಿಗೆ ಬಂದು ನೆಲೆಸಿದ್ದಾರೆ. ಬೆಂಗಳೂರು ಕೇವಲ ಶಿಕ್ಷಣದ ಕೇಂದ್ರವಲ್ಲ, ದೊಡ್ಡ ಕೈಗಾರಿಕೆಗಳ ಕೇಂದ್ರವೂ ಆಗಿದೆ ಎನ್ನುವುದು ಅದರ ಒಂದು ಅನುವಾದವಾಗಿರ್ತದೆ ಮಕ್ಕಳ. ಇದಿಷ್ಟು ನಿಮಗೆ ಮೂರು ಅಂಕದ ಪ್ರಶ್ನೆಗಳು. ನೆಕ್ಸ್ಟ್ ಸಿಕ್ಸ್ತ್ ಮೇನ್, ನಿಮ್ನಲಿಖಿತ ಪ್ರಶ್ನೋಕೆ ಉತ್ತರ ಪಾಂಚ್ ಚ ವಾಕ್ಯ ಮೇ ಲಿಖಿ. ಐದು ಅಥವಾ ಆರು ವಾಕ್ಯಗಳಲ್ಲಿ ಬರೀಬೇಕು. ಮೂವತ್ನಾಲ್ಕನೇ ಪ್ರಶ್ನೆ, ಕರ್ನಾಟಕ ಶಿಲ್ಪಕಲಾ ಅನೌಕಿಕ ಹೈ ಕೈಸೆ ಅಥವಾ ಕರ್ನಾಟಕ ಕನ್ನಡ ಸಾಹಿತ್ಯಕ್ಕೆ ಸಾಹಿತ್ಯೋಕರ್ ಕಾ ಪರಿಚಯ ದೀಜಿಯೆ. ಸೊ ಎರಡರಲ್ಲಿ ಯಾವುದಾದ್ರೂ ಒಂದು ಉತ್ತರವನ್ನು ನೀವು ಆರಿಸಿ ಬರ್ಕೊಳ್ಳಿ ಮಕ್ಕಳ. ಸೊ ಎರಡೂ ಸಹ ಈಸಿಯಾಗಿದೆ. ಸೊ ಈಗ ಶಿಲ್ಪಕಲಾದ ಬಗ್ಗೆ ಬರೀತಾ ಹೋದ್ರೆ ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಕೆ ಮಂದಿರ್ ಅದ್ಭುತ ವಾಸ್ತುಕಲಾ ಅವರು ಶಿಲ್ಪಕಲಾತೆ ಉದಾಹರಣೆ ಹೈ. ಬೇಲೂರು, ಹಳೆಬೀಡು, सोमनाथपुर की मंदिर हमें रामायण, महाभारत और पुराणों की कहानियां सुनते हैं। श्रवणबेಳಗೊಳ में गोमटेश्वरा की एकशिला प्रतिमा दुनिया को त्याग और शांति का संदेश दे रही है। ಮೈಸೂರು ಕಾ ರಾಜಮಹಲ್ ಕರ್ನಾಟಕಕ್ಕೆ ವೈಭವ್ ಕಾ ಪ್ರತೀಕ್ ಹೈ. ಸೊ ಇದಿಷ್ಟನ್ನ ಬರೆದ್ರೆ ನಿಮಗೆ ನಾಲ್ಕು ಅಂಕ ಸಿಗುತ್ತೆ ಮಕ್ಕಳ. ಅದೇ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಕನ್ನಡ ಸಾಹಿತ್ಯದ ಬಗ್ಗೆ ಸಾಹಿತ್ಯಕಾರರು ಏನೆಲ್ಲ ಹೇಳಿದ್ದಾರೆ ಅದನ್ನು ಸಹ ಕೊಟ್ಟಿದ್ದಾರೆ. ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಸೆಲೆಕ್ಟ್ ಮಾಡಿ ಬರ್ಕೊಳ್ಳಿ. ಆನ್ಸರು ಸಹ ನಾನಿಲ್ಲಿ ಕೊಟ್ಟಿದ್ದೇನೆ. ನೆಕ್ಸ್ಟ್ ಮೇನಲ್ಲಿ ನಿಮಗೆ ತರ್ಟಿ ಫೈವ್ ಫಿಫ್ತ್ ಕ್ವಶನಲ್ಲಿ ಅಸಫಲತಾ ಪೋಯಮ್ ಇದೆ ಮಕ್ಕಳ. ಸೊ ಈ ನಾಲ್ಕು ಲೈನನ್ನು ಮಿಸ್ ಮಾಡದೆ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇದೇ ಪೋಯಮೇ ನಿಮಗೆ ಬರೋದು, ಹಾಗಾಗಿ ನಾನು ಹೇಳಬೇಕಾಗಿಲ್ಲ. ನೆಕ್ಸ್ಟ್ ನಿಮಗೆ ತರ್ಟಿ ಸಿಕ್ಸ್ತ್ ಕ್ವಶನ್. ಸೊ ಅಲ್ಲಿ ನಿಮಗೆ ಗದ್ಯಾಂಶವನ್ನು ಕೊಟ್ಟಿದ್ದಾರೆ ಮಕ್ಕಳ. ಗದ್ಯಾಂಶಕ್ಕೆ ಪಡ್ಕರ್ ನಿಮ್ನಲಿಖಿತ ಪ್ರಶ್ನಕ್ಕೆ ಉತ್ತರ ಲಿಖಿಯೆ. ಸೊ ಇಲ್ಲಿ ಈ ಒಂದು ಗದ್ಯಾಂಶವನ್ನ ಕೊಟ್ಟಿದ್ದಾರೆ ಮಕ್ಕಳ. ಅದಕ್ಕೆ ನಾಲ್ಕು ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಸಂಪೂರ್ಣವಾದ ಆನ್ಸರು ಸಹ ನಿಮ್ಗಿಲ್ಲಿ ಕೊಟ್ಟಿದ್ದೀವಿ ಮಕ್ಕಳ. ಸೊ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ವಿಡಿಯೋನ ಪಾಸ್ ಮಾಡ್ಕೊಂಡು ಯಾವ ರೀತಿ ಆನ್ಸರನ್ನು ಬರೆಯೋದು, ಯಾವ ಕ್ವಶನ್ಗೆ ಯಾವ ರೀತಿ ಆನ್ಸರ್ ಬರೆಯೋದು ಅಂತ ಹೇಳಿ ನೀವು ಪ್ರಾಕ್ಟೀಸನ್ನು ಮಾಡ್ಕೋಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಏಯ್ತ್ ಮೇನಿಗೆ ಬಂದರೆ ನಿಮಗೆ ತರ್ಟಿ ಸೆವೆಂತ್ ಕ್ವಶನಲ್ಲಿ ನಿಬಂಧನ ಕೊಟ್ಟಿರ್ತಾರೆ. ಜನಸಂಖ್ಯಾ ಸಮಸ್ಯೆ, internet and Swachh Bharat. So very important. Internet ಅಂತೂ ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಯಲ್ಲೂ ಇದೆ, ನಿಮ್ಮ ಪಾಠದಲ್ಲೂ ಸಹ ಇದೆ, ಅದ್ರ ಬಗ್ಗೆ ಓದಿರ್ತೀರ. ಹಾಗಾಗಿ ಅದಕ್ಕೆ ಹೆಚ್ಚು ಅಟೆಂಡ್ ಮಾಡಲಿಕ್ಕೆ ಪ್ರಾಕ್ಟೀಸ್ ಮಾಡಿ, ಚೆನ್ನಾಗಿ ಪ್ರಿಪೇರ್ ಆಗಿ ಎಕ್ಸಾಮಲ್ಲಿ ಒಳ್ಳೆ ಅಂಕಗಳನ್ನು ತೆಗೆದುಕೊಳ್ಳಿ ಮಕ್ಕಳ. ಆ್ಯಂಡ್ ಲಾಸ್ಟ್ ಮೇನಿಗೆ ನಿಮಗೆ ಪತ್ರಲೇಖನ ಇರ್ತದೆ. ಕೊಯಿ ಕಾರಣ ದೇಕರ್ ತೀನ್ ದಿನ್ ಕಿ ಚುಟ್ಟಿ ಮಾಂಗ್ತೆ ಹುಯೆ ಅಪನೆ ಪ್ರಧಾನ ಅಧ್ಯಾಪಕ ಕೆ ನಾಮ್ ಕೆ ಏಕ್ ಚುಟ್ಟಿ ಪತ್ರ ಲಿಖಿಯೆ. ಶೈಕ್ಷಣಿಕ ಪರ್ಯಟನ್ ಕೆ ಲಿಯೆ हजार एक हजार रुपए मांगते हुए अपने पिताजी के नाम एक ಪತ್ರ ಲಿಖಿಯೆ. ಸೊ ಇಲ್ಲಿ ತಂದೆಗೆ ಒಂದು ಸಾವಿರ ರೂಪಾಯಿಯನ್ನ ಕೇಳಿ ಶೈಕ್ಷಣಿಕ ಪರ್ಯಟನೆಗಾಗಿ ಒಂದು ಸಾವಿರ ರೂಪಾಯಿ ಕೇಳಿ ಪತ್ರ ಬರೀಲಿಕ್ಕಿದೆ. ಅಥವಾ ನಿಮ್ಮ ಶಿಕ್ಷಕರಿಗೆ ಮೂರು ದಿನದ ರಜೆ ಕೋರಿ ಯಾವುದೇ ಕಾರಣವನ್ನು ನೀಡಿ ನೀವು ರಜೆಯನ್ನು ಬ ಕೋರ್ಬೇಕಾಗಿರುತ್ತೆ. ಹಾಗಾಗಿ ಎರಡೂ ಸಹ ಇಂಪಾರ್ಟೆಂಟ್ ಕ್ವಶನ್ಸ್, ಯಾವ್ದಾದ್ರು ಒಂದನ್ನು ನೀವು ಚೆನ್ನಾಗಿ ಪತ್ರ ಬರೀಲಿಕ್ಕೆ ಅಭ್ಯಾಸ ಮಾಡ್ಕೊಂಡಿರಿ. ಸೊ ಹಾಗಾಗಿ ಈ ಒಂದು ಮಾಡೆಲ್ ಕ್ವಶನ್ ಪೇಪರ್ ನಿಮಗೆ ಬಹಳ ಯೂಸ್ ಆಗುತ್ತೆ ಮಕ್ಕಳ. ಹಾಗಾಗಿ ಪ್ರಿಪೇರ್ ಆಗಿ ಎಕ್ಸಾಮಲ್ಲಿ ಒಳ್ಳೆ ಅಂಕಗಳನ್ನು ಗಳಿಸ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಪಿ ಡಿ ಎಫ್ ಅನ್ನು ಸಹ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಕ್ವಶನ್ ಪೇಪರನ್ನು. ಸೊ ಡೌನ್ಲೋಡ್ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.